ಸರ್, ಇವತ್ತು ಪ್ರೆಸ್ ಮೀಟಿನ ಉದ್ದೇಶ ಏನು ಸರ್?
ಸರ್, ದೇಶದಲ್ಲಿ ನಾಗರಿಕರು ಮುಖ್ಯ. ಅದೇ ರೀತಿಯಾಗಿ ನಾಗರಿಕರಿಗೆ ಸ್ವಾತಂತ್ರ್ಯ ಮುಖ್ಯ, ದೇಶಕ್ಕೆ ಸಂವಿಧಾನ ಮುಖ್ಯ. ಇದು ಎಲ್ಲರೂ ತಿಳಿಯುವಂಥ ಮಾತು. ರಾಷ್ಟ್ರ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿಯೂ ಹಲವಾರು ಸಂಸ್ಥೆಗಳು, ವಿಶೇಷವಾಗಿ ಈ ಪೊಲಿಟಿಕಲ್ ಪಾರ್ಟಿ, ಇದರಲ್ಲಿ ಕೆಲವೊಬ್ಬರು ಸಂವಿಧಾನದ ಬಗ್ಗೆ ಅವರಿಗೆ ಹೀಗೆ ತಿಳಿತಾ ಇದೆ, ಅರಿವು ಇಲ್ಲ ಅವರಿಗೆ. ಸಂವಿಧಾನ ಬದಲಾವಣೆ ಆಗಬೇಕು ಎಂದೇಳಿ ಭಾಷಣ ಕೊಡ್ತಾ ಇದ್ದಾರೆ. ರಾಜ್ಯದಲ್ಲಿ ಎದ್ದೇಳು ಕರ್ನಾಟಕ ಅಸೆಂಬ್ಲಿ ಎಲೆಕ್ಷನ್ಗಿಂತ ಮುಂಚೆ 112 ಸಂಘಟನೆಗಳ ಒಂದು ಒಕ್ಕೂಟ ರಾಜ್ಯದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ನೆಮ್ಮದಿಯಾಗಿ ಜೀವನ ಸಾಗಿಸಬೇಕು ಎಂದು ಈ ಸಂಘಟನೆಗಳು ಒಗ್ಗೂಡಿ ಕೋಮುವಾದಿಗಳ ವಿರುದ್ಧ ನಾವು ಕೆಲಸ ಮಾಡಿದ್ದು. ಇವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಆದರೆ ಕಾಂಗ್ರೆಸ್ ಸರ್ಕಾರ ತನ್ನ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಬೇಕು. ನಮಗನಿಸ್ತಾ ಇದೆ, ಹಲವಾರು ಕೆಲಸ ಅವರು ಮಾಡಬೇಕಾಗಿದೆ. ಎದ್ದೇಳು ಕರ್ನಾಟಕ ರಾಜ್ಯದಲ್ಲಿ ಸಂವಿಧಾನ ಸಂರಕ್ಷಣಾ ಪಡೆ, ಸಂವಿಧಾನ ರಕ್ಷಕರು, ಇದಕ್ಕಾಗಿ ನಾವು ಹಲವಾರು ಪ್ರಯತ್ನ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ದಾವಣಗೆರೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ, 10,000ಕ್ಕಿಂತ ಹೆಚ್ಚು ಕಾರ್ಯಕರ್ತರು ಈ ಸಮಾವೇಶದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದೇ ರೀತಿಯಾಗಿ ಈ ಸಮಾವೇಶ ಮೊದಲನೇ ಸಮಾವೇಶ ರಾಜ್ಯದಲ್ಲಿ ಲಕ್ಷಕ್ಕಿಂತ ಹೆಚ್ಚು ಜನರನ್ನು ಸಂವಿಧಾನ ಸಂರಕ್ಷಣಾ ಪಡೆಯ ಕಾರ್ಯಕರ್ತರನ್ನು ಮಾಡಬೇಕಾಗಿ ನಾವು ಬಯಸ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತಿನ ಇದು ಪ್ರೆಸ್ ಕಾನ್ಫರೆನ್ಸ್ ಆಗಿದೆ.
ಸರ್, ಯಾಕೆ ಸರ್ ದಾವಣಗೆರೆಯಲ್ಲಿ ಇಟ್ಕೊಂಡಿದ್ದೀರಾ ಅಭಿಯಾನ?
ಸೆಂಟ್ರಲ್ ಪ್ಲೇಸ್ ಅದು, ಎಲ್ಲ ಜನರಿಗೆ ಬರಲಿಕ್ಕೆ ಹೋಗಲಿಕ್ಕೆ ಮಧ್ಯ ಕರ್ನಾಟಕ.
ಮಧ್ಯ ಕರ್ನಾಟಕ ಅಂತ.
ಹಾಗಾಗಿ ದಾವಣಗೆರೆಯಲ್ಲಿ ಈ ಸಮಾವೇಶವನ್ನು ಹಮ್ಮಿಕೊಳ್ತಾ ಇದ್ದೇವೆ. ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೆ, ದೇಶ ಪ್ರೇಮಿಗಳಿಗೆ, ಧರ್ಮ ಪ್ರೇಮಿಗಳಿಗೆ, ಶಾಂತಿ ಬಯಸುವವರು, ಸಂವಿಧಾನ ರಕ್ಷಣೆಗಾಗಿ ಹೋರಾಡಬೇಕೆಂದು ಬಯಸುವವರು ಈ ಸಮಾವೇಶದಲ್ಲಿ ಭಾಗವಹಿಸಬೇಕೆಂದು ನಾನು ವಿನಂತಿಸುತ್ತೇನೆ.
ಸರ್, ಆಗಲೇ ಹೇಳಿದಾಗ ಪ್ರೆಸ್ ಮೀಟಲ್ಲಿ ಒಬ್ಬರು ಹೇಳಿದ್ರು, ಅಂದ್ರೆ ಬಿಜೆಪಿ RSS ಅಲ್ಲದೆ ಕೆಲವೊಂದು ರಾಜಕೀಯ ಪಕ್ಷಗಳು ಕೂಡ ಸಂವಿಧಾನವನ್ನ ಹತ್ತಿಕ್ಕುವಂತ ಕೆಲಸವನ್ನ ಮಾಡ್ತಿರೋದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಯಾರೇ ಆಗಲಿ ಅವರು ಸಂವಿಧಾನದ ಬಗ್ಗೆ, ಇದರ ಬದಲಾವಣೆ ಬಗ್ಗೆ ಯಾರಾದರೂ ಮಾತಾಡ್ತಾ ಇದ್ದಾರೆ ಅಂದರೆ ಅವರ ವಿರುದ್ಧವಾಗಿ ನಾವು ಹೋರಾಡ್ತಾ ಇದ್ದೀವಿ. ಅದು ಯಾವುದೇ ಪಾರ್ಟಿ ಆಗಲಿ, ಪಕ್ಷವಾಗಲಿ, ಸಂಘಟನೆ ಆಗಲಿ, ಯಾರೇ ಇರಲಿ ಅವರು, ಅದು ಇದರಲ್ಲಿ ಯಾವುದೇ ಧರ್ಮೀಯರು ಅಂತ ಇಲ್ಲ. ಯಾವುದೇ ಧರ್ಮೀಯರಿರಲಿ, ಪಕ್ಷಪಾತದವರು ಇರಲಿ, ಸಂವಿಧಾನದ ರಕ್ಷಣೆ ನಮ್ಮ ಮೂಲ ಉದ್ದೇಶ. ಅದರ ವಿರುದ್ಧವಾಗಿ ಯಾರಾದರೂ ಕೆಲಸ ಮಾಡ್ತಾ ಇದ್ದರೆ ಅವರ ವಿರುದ್ಧವಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. Thank you.